ನಮ್ಮ ಸೊ ಇವತ್ತು ಪ್ರೀಮಿಯರ್ ಆಯ್ತು ಆಕ್ಚುಲಿ. ಸೊ ಈ ವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಫಸ್ಟ್ ರಿಯಾಕ್ಷನ್ ನಿಮ್ಗೆ ಏನ್ ಅನ್ನಿಸ್ತು
I <laughs> am pleasantly surprised ಅಂತ ಹೇಳಬೇಕು. I mean, of course cinema ಮಾಡಿ ತುಂಬ ದಿನಗಳಾಗಿತ್ತು, ಯಾವಾಗ ರಿಲೀಸ್ ಆಗತ್ತೆ ಅಂತ ಕಾಯ್ತಾ ಇದ್ವಿ. ರಿಲೀಸ್ ಆದಮೇಲೆ ಒಂಥರ ಇವಾಗ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಆಡಿಯನ್ಸ್ ಕೈಯಲ್ಲಿ. ಸೊ ಬಂದವರೆಲ್ಲ ಅವ್ರು ರಿಯಾಕ್ಟ್ ಮಾಡ್ತಿದ್ದಿದ್ದ ರೀತಿ, ಅವ್ರು ರೆಸ್ಪಾಂಡ್ ಮಾಡ್ತಿದ್ದಿದ್ದೆಲ್ಲ it was really ಒಂದು ಖುಷಿ ಆಗ್ತಿತ್ತು. So somewhere it was working for them ಅಂತ ಒಂದು ಫೀಲಿಂಗ್ ಬಂತು. So I think full release ಆದಾಗ ಯಾವ ಥರ ರಿಯಾಕ್ಷನ್ ಇರುತ್ತೆ ಅಂತ ನೋಡೋ ಕುತೂಹಲ ಇದೆ.
ಸರ್? ಇನ್ನು ನೀವು ಆಫ್ಟರ್ ಮೇ ಬಿ ನಳಮಹಾರಾಜ ಮೇ ಬಿ ಅನ್ಸುತ್ತಲ್ಲ, ಯಾ ಹಾ ತತ್ಸಮ ಆಕ್ಚುಲಿ ಹೌದು, ನಿಮ್ಮ ಸ್ಕ್ರಿಪ್ಟ್ ಏನೇ ತುಂಬಾ ಸಖತ್ ಡಿಫ್ರೆಂಟ್ ಆಗಿರುತ್ತೆ.
ಆ, ನಳ ಮಹಾರಾಜ ಬಂತು, ರೀಸೆಂಟಾಗಿ ತತ್ಸಮ ತದ್ಭವ ಬಂತು, ನೇಟಿವ್ ರೋಮಿಯೋ ಬಂತು. ಹಾಂ,
ಸಾವು ನಾವು ನೋಡ್ಕೊಂಡು ಫಾಲೋ ಮಾಡ್ತಾ ಇದೀವಿ. ಆಕ್ಚುಲಿ ನಿಮ್ದು ಅಷ್ಟೇನೆ. ಸೊ ನಿಮ್ಮಿಬ್ರು ಮಿಕ್ಸರ್ ಆಗಿರೋದು, ಸೊ ಅದೊಂದ್ಸಲ ಸ್ಪೆಷಲ್ ಅಂತಾನೆ ಅಂತ ಅನಿಸ್ತಾ ಇತ್ತು ನಮ್ಗೆ.
ಯಾ,
thank you, thank you.
So ನಿಮ್ಗೆ ಸೊ ಇದು ಒಂಥರ ಸ್ಪೆಷಲ್ ಸಿನಿಮಾ, ಅದು ಬಿಸಿ ಬಿಸಿ ಐಸ್ ಕ್ರೀಮ್ ಬೇರೆ ಟೈಟಲ್ ತುಂಬಾ ಕ್ಯಾಚ್ ಆಗಿದೆ.
ಹಾಂ,
ಸೊ ಏನ್ ಅನ್ನಿಸ್ತು ಸರ್ ಫಸ್ಟ್ ರಿಯಾಕ್ಷನ್ ನಿಮಗೆ?
ಇದು ನಾನು ಆಡಿಯನ್ಸ್ ಥರನೇ ನೋಡಿದ್ದು. ಮ್ಯೂಸಿಕ್ ಎಲ್ಲ ಕೂಡಿಸ್ದಾದ್ಮೇಲೆ ಅಥವಾ ಎಡಿಟ್ ಎಲ್ಲ ಮಾಡ್ದಾದ್ಮೇಲೆ ನಾನು ಸಿನಿಮಾ ನೋಡಿರಲಿಲ್ಲ. ಸೊ ಫಸ್ಟ್ ಟೈಮ್ ನಾನು ಆಡಿಯನ್ಸ್ ಥರನೇ ನೋಡಿದೆ. ಅದು ಫ್ರಂಟ್ ರೋನಲ್ಲಿ ಕೂತ್ಕೊಂಡು. ಲಾಸ್ಟ್ ಸಿನಿಮಾ ಫ್ರಂಟ್ ರೋನಲ್ಲಿ ನೋಡಿದ್ದು ಜೋಗಿ, ಅದಾದ್ಮೇಲೆ ಇದೆ ನೋಡ್ತಾರದು. ಸೊ ಅದು ಆಡಿಯನ್ಸ್ ಥರನೇ ನೋಡಿದ್ದು. ನನಗೆ ಮಜಾ ಬಂತು. ಪ್ಲಸ್ ಆಡಿಯನ್ಸ್ ಒಂದಷ್ಟು ಜನ ಅವ್ರ ರಿಯಾಕ್ಷನ್ ಎಲ್ಲ ನೋಡ್ತಿದ್ದೆ. ಮ್ಯೂಸಿಕ್ ಆಗಿರಲಿ, ಸಿನಿಮಾಟೋಗ್ರಫಿ ಆಗಿರಲಿ, ಇವ್ರು ಎಲ್ಲರ ಪರ್ಫಾರ್ಮೆನ್ಸಸ್ ಆಗಿರಲಿ, ಎಲ್ಲದನ್ನು ಅವರು ಹೊಗಳ್ತಿದ್ರು. ಭಾಳ ಖುಷಿ ಆಗ್ತಿದೆ ಅದನ್ನೆಲ್ಲ ಕೇಳಕ್ಕೆ.
ಅಂಡ್ ಆಸ್ ಎ ಆರ್ಟಿಸ್ಟ್ ಆಗಿ ಇಬ್ಬರಿಗೂ this is right move or wrong move ಅಂತ ಅನ್ಸಲ್ವಾ? ಯಾಕಂದ್ರೆ ಈ ಟೈಮಲ್ಲಿ ತುಂಬಾ ಹೊರಗಡೆ ಅಂದ್ರೆ ಯಾಕೋ ಜನ ಬರ್ತಾ ಇಲ್ಲ ಅಂತ ತುಂಬಾ ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ತುಂಬಾ ಫೀಲ್ ಮಾಡ್ಕೊಂಡಿರೋದಿದೆ. ಇಂಥ ಒಳ್ಳೆ ಕಂಟೆಂಟ್ ಆಕ್ಚುಲಿ ನಮ್ಗೆ ಇಷ್ಟ ಆಯ್ತು. ಸೊ ಆಸ್ ಎ ಜರ್ನಲಿಸ್ಟ್ ಆಗಿ ನಮ್ಗೆ ಇಷ್ಟ ಆಯ್ತು ಇಂಥ ಒಳ್ಳೆ ಕಂಟೆಂಟ್. ಸೊ ರೀಚ್ ಮಾಡಿಸ್ಬೇಕು, ಜನಗಳಿಗೆ ತಲುಪಿಸ್ಬೇಕು. ಈ ಒಂದು ತುಂಬಾ ಫೈಟ್ ಇದೆ
ಆ ಜವಾಬ್ದಾರಿ ನಿಮ್ದು, ಅದಕ್ಕೆ ನಿಮ್ಮನ್ನ ಕರ್ಸಿರೋದು.
ಹಾ
ಅಲ್ಲ? ಹೌದು, ಬಟ್
ಜನರೆಲ್ಲ ನ್ಯೂಸ್ ಚಾನೆಲ್ಸ್ ಹೆಚ್ಚಾಗಿ ನೋಡ್ತಾರೆ, ನೀವೇನು ಹೇಳ್ತಾರೋ ಅದನ್ನ ನಂಬ್ತಾರೆ, ಕೇಳ್ತಾರೆ.
ಸರ್, ಅದಕ್ಕೆ ಹಾ ನೀವು ಆದಷ್ಟು ಇದ್ರ ಬಗ್ಗೆ ಮಾತಾಡಿ, ಅದು ಆಟೋಮೆಟಿಕ್ ಆಗಿ ಬರ್ತಾರೆ.
ಸೊ ನೀವು ಚೆನ್ನಾಗಿ ಹೇಳಿದ್ರೆ ಎಲ್ಲ ಜನ ಬರ್ತಾರೆ.
ಓಕೆ, ಬಟ್ ಇದು ಓಕೆ ಅಂದ್ರೆ ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇದೆಯಾ ಮ್ಯಾಮ್?
I mean, ಪ್ರತಿಯೊಂದು ಸಿನಿಮಾ ಆದಾಗ್ಲೂ ನಾವು ಅದೇ ಎಕ್ಸ್ಪೆಕ್ಟ್ ಮಾಡೋದು. We always expect the best thing.
ಅಲ್ಲ, ಈ ಹಾ
ಅಂದ್ರೆ ಇವತ್ತು ನಾವು ಮಾತಾಡ್ತಿದ್ವಿ.
ಇವತ್ತು ಜನ ತುಂಬಿರೋದು ನೀವು ನೋಡೋರಾ, ಖುಷಿ ಆಯ್ತಾ?
ಹೌದೌದು, ಫುಲ್ ಆಗಿತ್ತು. ಯಾ
ಸೊ ಅದನ್ನ ತೋರಿಸಿ, ತಿರ್ಗಾ ಬರ್ತಾರೆ, ಅದನ್ನ ನೋಡ್ಕೊಂಡ್ ಬರ್ತಾರೆ.
ಹೌದು. ಸೊ ಇನ್ಫ್ಯಾಕ್ಟ್ ಸಿ, ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೂ we will not say ಅಯ್ಯೋ ಜನ ಬರಲ್ಲ ಅನ್ಸತ್ತೆ ಬೇಡ, ಹಂಗೆ ನಾವು ಯೋಚನೆ ಮಾಡಲ್ಲ. ಜನ ಬರ್ತಾರೆ, ನೋಡ್ತಾರೆ, ಇಷ್ಟಪಡ್ತಾರೆ ಅನ್ನೋ ಒಂದು ಥಿಂಕಿಂಗಲ್ಲೇ ಮಾಡ್ತೀವಿ.
ನೀವು ಒಳ್ಳೆ
actually that is wrong judgement. ಯಾಕಂದ್ರೆ ಚೆನ್ನಾಗಿದ್ರೆ ಜನ ಬಂದೇ ಬರ್ತಾರೆ.
ಎಕ್ಸಾಕ್ಟ್
ಸೊ ಅಲ್ಲಿ
ಖಂಡಿತವಾಗ್ಲು. ಸಿ, ಇವಾಗ ಎಷ್ಟೊಂದು
ಅವ್ರಿಗೆ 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 ಗೊತ್ತಾಗ್ಬೇಕು ಈ ತರ ಸಿನಿಮಾ ಇದೆ ಅಂತ. ಆ ಕೆಲಸ ನೀವೇ ಮಾಡ್ಬೇಕು.
I mean cinema ಸಿನಿಮಾ ಚೆನ್ನಾಗಿದೆ ಅಂತಾನೆ ನಾವು ಮಾಡಿದ್ದಿದ್ರಲ್ಲಿ.
ನಮ್ಗೆ ಹಾಕ್ಬಿಟ್ರಿ ನಮ್ಮ ಮೇಲೆ.
ಇವಾಗ ಜನ ಚೆನ್ನಾಗಿದೆ ಅಂತ ಹೇಳಬೇಕು. ಸೊ ನಾನು ಅನ್ನೋದೇನಂತ ಅಂದ್ರೆ, ಪ್ರತಿ ಒಂದು ಕೆಲಸ ಮಾಡ್ಬೇಕಾದ್ರೂ ನಾವು ಅದೇ ಒಂದು ಪಾಸಿಟಿವ್ ಮೈಂಡ್ಸೆಟ್ ಅಲ್ಲಿ ಹೋಗ್ತೀವಿ. ಬಟ್ ಇದೊಂದು ಸಿನಿಮಾ ಅಂತಲ್ಲ, ಎಂಥ ಸಿನಿಮಾ ಬಂದರೂ ಜನ ಚಿತ್ರಮಂದಿರಗಳಿಗೆ ಬರ್ತಿಲ್ಲ. ಅದು ಯಾವ ಒಂದು root cause? I don't think it's only content.
ಅದ್ ಅದಕ್ಕೆ ಒಂದು ಉತ್ತರ ಇಲ್ಲ, ಅದಕ್ಕೆ ಒಂದು ಉತ್ತರ ಅಂತ ಇಲ್ಲ.
ಸಾಕಷ್ಟು ಹಾ ಸಾಕಷ್ಟು ವಿಚಾರಗಳಿಂದ ಒಂದು ಸಿನಿಮಾ ಥಿಯೇಟ್ರಲ್ಲಿ ಓಡಲ್ಲ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮ್, ಆದ್ರೆ ಅದೇ ಹೇಳ್ದಾಗೆ ಇವಾಗ ಮಿಕ್ಕಿದ್ದು ರಿಲೀಸ್ ಆಗಿದೆ, ಇವಾಗ ನಿಮ್ಮ ಕೈಯಲ್ಲಿದೆ. ಜನರು ನೋಡಬೇಕು, ಗೆಲ್ಲಿಸ್ಬೇಕು, ಇಷ್ಟ ಆದ್ರೆ
ಬಟ್ ಇವತ್ತು ಒಂದು ಫುಲ್ ಥಿಯೇ ಫುಲ್ ಥಿಯೇಟರ್ ತುಂಬಾ ಜನ ಕೂತ್ಕೊಂಡು ನೋಡಿ ನಮಗ್ ಬಹಳ ಖುಷಿ ಆಯ್ತು.
ಯಾ
ಆ, ತುಂಬಾ ತುಂಬಾ ದಿನ ಆದ್ಮೇಲೆ ನಮಗೆ ಒಂದು ಫುಲ್ಲು ಥಿಯೇಟರ್ ತುಂಬಾ ಜನ ನೋಡಿ, ಅದು ನಮ್ಮ ಸಿನಿಮಾ ನೋಡಿ ನಮ್ಗೆ ಬಹಳ ಖುಷಿ ಆಯ್ತು. ಅವ್ರ ರಿಯಾಕ್ಷನ್ಸ್ ಎಲ್ಲ ನೋಡ್ತಿದ್ವಿ, ಸೊ ಅದು ಬಹಳ ಖುಷಿ ಆಯ್ತು.
ಯಾ
ಹೋಪ್ಫುಲಿ ಹಿಂಗೆ ಬರ್ತಾರೆ. ಆ, ಒಳ್ಳೆ ಅವ್ರ ವರ್ಡ್ ಆಫ್ ಮೌತ್ ಆಬ್ವಿಯಸ್ಲಿ ಬಹಳ ಮುಖ್ಯ. ಆ, ನೋಡ್ದವ್ರೆಲ್ಲ ಒಂದಷ್ಟು ಜನ ಕೇಳಿದ್ರೆ ಅವ್ರ ಅಕ್ಕಪಕ್ಕ ಇರೋರಿಗೆಲ್ಲ ತಲುಪುತ್ತೆ ಅಂತ ನಮ್ ನಂಬಿಕೆ. ಆ ನಂಬಿಕೆನಲ್ಲಿ ಮಾಡಿ.
ಅಂಡ್ ಇನ್ನು ಇನ್ನೊಂದು ಏನಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಪರಿಸ್ಥಿತಿಗಳಿಂದ ಸೊ ಆ ಅದು ಸರಿ ಹೋಗೋವರೆಗೂ ನಾವು ಸಿನಿಮಾಗಳು ನೋಡಲ್ಲ, ಈ ತರ ಒಂದು ಒಂದು ಟಾಕ್ ಇದೆ, ಜಾಸ್ತಿ ವೈರಲ್ ಆಗ್ತಿದೆ.
ಇಲ್ಲ sir sir social
so ಆ ತರ ಆದಾಗ ಇಂಥ ಒಳ್ಳೆ ಸಿನಿಮಾಗಳಿಗೆ ಸ್ವಲ್ಪ ಮೈನಸ್ ಆಗುತ್ತಾ ಅಂತ
sir social media ಒಂದು ಅಂಗ ಅಷ್ಟೇ. ಕಂಪ್ಲೀಟ್ ಅಲ್ಲಿ ಅದ್ರಲ್ಲಿ ಬರೋದೆಲ್ಲ ಇನ್ ಟೋಟಾಲಿಟಿ ಅದೇ ಅಭಿಪ್ರಾಯ ಅಂತ ಹೇಳಕ್ಕಾಗಲ್ಲ. ಆ, ಅದು ಯಾರ್ಯಾರ ಹತ್ರ ಡೇಟಾ ಇದೆ, ಫೋನ್ ಇದೆ, ಸೊ ಯಾರು ಆನ್ಲೈನ್ ಇದಾರ ಇದರಲ್ಲಿ ಅಷ್ಟು ಮಾತ್ರ ಇದು ಬರುತ್ತೆ. ನೀವು ಆಫ್ಲೈನ್ ನೋಡಿದ್ರೆ ಬೇರೆ ಬೇರೆ ಏನೋ ಸುದ್ದಿಗಳು ಬರ್ತಾ ಇರುತ್ತೆ, ಆನ್ಲೈನ್ ಬೇರೆ ಏನೋ ಸುದ್ದಿ ಇರುತ್ತೆ, ನ್ಯೂಸ್ ಪೇಪರ್ ಓದೋರ್ಗೆ ಇನ್ನೊಂದು ಸುದ್ದಿ ಇರುತ್ತೆ. ಸೊ ಯಾರ್ಯಾರು ಇನ್ಫಾರ್ಮೇಶನ್ ಎಲ್ಲಿಂದ ತಗೋತಾರೆ ಅನ್ನೋದು ಮುಖ್ಯ. ಸೋಷಿಯಲ್ ಮೀಡಿಯಾ ಒಂದು ಅಂಗ, ಅದು ಮುಖ್ಯನೇ. ಅದೇ ತರ ಬೇರೆ ಇನ್ನಷ್ಟು ಇದೆಯಲ್ಲ, ಅದ್ರ ಮೇಲೂ ಗಮನ ಕೊಟ್ಟು ಜನ ಬರ್ಬೋದು ಅಂತ ಆ ನಂಬಿಕೆನಲ್ಲಿದೆ.
ನೀವೇನಾದ್ರು ಹೇಳ್ತೀರಾ?
ಅಬೌಟ್ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡಿ ಏನು ಸ್ಟಾಪ್ ಆದ್ರೆ ಸಿನಿಮಾ ನೋಡ್ತಾರೆ ಅಂದಿದ್ದು ನಂಗೆ ಅರ್ಥ ಆಗಿಲ್ಲ ಅದು.
ಅಂದ್ರೆ ಈಗಿನ ಸಿಚುವೇಶನ್ಗೆ ಡೈರೆಕ್ಟ್ ಆಗಿ ಹೇಳ್ತೀನಿ ಮ್ಯಾಮ್, ಈಗ Darshan ಸರ್ ಒಳಗಡೆ ಆ ತರ ಆಗಿರೋದ್ರಿಂದ ಅವರು ಒಂದು ಫ್ಯಾನ್ಸ್ ಆಗಿರ್ಲಿ, ಜನಗಳಾಗಿರ್ಲಿ, ನಾವು ಅದ್ ಸರಿ ಹೋಗೋವರೆಗೂ ಸಿನಿಮಾಗಳು ನೋಡಲ್ಲ ಅಂತ ತುಂಬಾ ಟಾಕ್ ನಡೀತಾ ಇದೆ. This is very bad ಅಂತ ಹೇಳ್ಬೋದು ಇಂಡಸ್ಟ್ರಿ.
ಏನೇ ಇನ್ಫಾರ್ಮೇಶನ್ ಯಾವುದೇ ಟಾಪಿಕ್ ಬಗ್ಗೆ ನಾವು ಮೀಡಿಯಾ ಅಂದೇನೆ ಬರೋದು, ಅದ್ರ ಬಗ್ಗೆ ನಾವೇ ವಾಪಸ್ ನಿಮ್ಗೆ ಹೇಳಿದ್ರೆ ಅದು ಹೆಂಗೆ ಅಂತ.
ಸಿ, ಜನ ಸಿನಿಮಾ ಇಷ್ಟಪಡೋರು ಖಂಡಿತ ಬಂದು ನೋಡ್ತಾರೆ. ಯಾವುದೇ ರೀತಿ ಸಿನಿಮಾ ಇದ್ರೂ ನೋಡ್ತಾರೆ. ಇವಾಗಲೂ ನ ಅಂದ್ರೆ ನಮ್ಮ ಭಾಷೆದೆಲ್ಲ ಪರಭಾಷೆ ಸಿನಿಮಾಗಳಿಗೂ ನೋಡೋದಕ್ಕೆ ಇವಾಗೆಲ್ಲ ಹೌಸ್ಫುಲ್ ಆಗ್ತದೆ, ನಾವು ನೋಡ್ತಾ ಇದೀವಿ. So I don't think so. ಈ ಒಂದು ಫೇಸ್ ಇದೆ, ನಡೀತಿದೆ. ಹೇಗೆ ಎಲ್ಲ ಶಾಶ್ವತ ಅಲ್ವೋ, ಇದು ಶಾಶ್ವತ. ಇದನ್ನು we will get through it. So ಸಿನಿಮಾಗಳು ಇದರಿಂದ ಅಫೆಕ್ಟ್ ಆಗದ್ ಆಗಬಾರ್ದು. I hope ಆಗಲ್ಲ.
ಅಂಡ್ ದೇಶಪಾಂಡೆ ಸರ್ ಬಗ್ಗೆ ಮಾತಾಡ್ಲೇಬೇಕು, ಸಖತ್ ಆಕ್ಟಿಂಗ್ ಅವರು, ವೆರಿ ಫ್ಯಾನ್ ಅಂತ ಅವ್ರಿಗೆ.
ಹೌದು ಹೌದು ಯಾ
ಸೊ ಅವ್ರನ್ನ ಯೂಸ್ ಮಾಡ್ಕೊಂಡಿರೋ ರೀತಿ ವೆರಿ ನನ್ನ ಅವ್ರ ಬಗ್ಗೆ ಒಂದು ಮಾತು
ಯಾ ಯಾ
ಅವರು ಈಗ ಬರ್ತಿರೋ ಕನ್ನಡ ಸಿನಿಮಾನಲ್ಲಿ ಯಾವ ಸಿನಿಮಾನಲ್ಲಿ ಇಲ್ಲ ಅವರು.
ಹೇಳ್ತಾರೆ. ಇಲ್ಲ,
ಆ ಒಂದೊಂದ್ರಲ್ಲೂ ಬೇರೆ ಬೇರೆ ಪಾತ್ರ, ಬೇರೆ ಬೇರೆ ನಟನೆ, ಅದ್ಭುತವಾಗಿ ಮಾಡಿದ್ದಾರೆ ಇವರು ಅಷ್ಟೇ.
Yeah,
ಯಾ ಯಾ
ನಮ್ಮ ಕೆಲಸ ಈಸಿ ಆಯ್ತು, ಇವ್ರಿಬ್ಬರ ಜೊತೆ ಕೆಲಸ ಮಾಡಿ ನನ್ನ ಕೆಲಸ ಈಸಿ ಆಯ್ತು.
no, I mean, of course, sorry sorry
Because ಒಳ್ಳೊಳ್ಳೆ because ಇಬ್ರು ಇಬ್ರು ಒಳ್ಳೆ ನಟರು ಇದೆ ಇರೋವಾಗ ನಾವು ಸುಮ್ಮನೆ ರಿಯಾಕ್ಟ್ ಮಾಡ್ಬೇಕಾಗತ್ತೆ ಅಷ್ಟೇ. ಸೊ ಅದು ನನ್ನ ಕೆಲಸ ಆಯ್ತು, ಭಾಳ ಈಸಿ ಆಯ್ತು.
no, of course Gopi sir ಅಂತೂ ಒಂದು ತುಂಬ ಲೈವ್ಲಿಯಾಗಿ ಇಡ್ತಾ ಇದ್ರು ಸೆಟ್ಟಲ್ಲಿ. ಏನೇನೋ ಜೋಕ್ಸ್ ಹೇಳೋರು, ಏನೇನೋ ಕತೆಗಳು ಹೇಳೋರು. ತುಂಬ ಇಂಪ್ರೊವೈಸೇಷನ್ ಎಲ್ಲ ಅವರೇ ನಮಗೆ ಸಜೆಸ್ಟ್ ಮಾಡಿದ್ದು, which we have ಅದನ್ನ ಇನ್ಕಲ್ಕೇಟ್ ಮಾಡಿ ಮಾಡಿದ್ದೀವಿ. ಭಾರಿ ಮಜಾ. ನಮ್ಮ ಡೈರೆಕ್ಟರ್ ಅರವಿಂದ್ ಅಂತೂ ತುಂಬ ಸಾಫ್ಟ್, ಓಕೆ, ಹೇ ಎಸ್, ಅವ್ರನ್ನೇ ರೇಗ್ಸಾಕ್ಬಿಡೋರು ಇವ್ರು ತುಂಬ. ಸೊ ಅದೆಲ್ಲ ನೋಡೋಕೆ ನಮ್ಗೆ ತುಂಬ ಮಜಾ ಆಯಿತು. ಒಂಥರ ಗೋಪಿ ಸರ್ ಬಂದರೆ I know ಇವತ್ತಿನ ದಿನ ಫುಲ್ ಟೈಮ್ ಪಾಸ್ ಆಗತ್ತೆ ಅಂತಂದ್ರೆ ನಿಮ್ಮ ಜೊತೆ ಇಲ್ಲ ಅಂತಲ್ಲ, ಬಟ್ ಇವ್ರದ್ದು ಹೆಚ್ಚು ಅವ್ರದ್ದೇ ಅವ್ರ ಲೋಕದಲ್ಲೇ ಇದ್ರು. ಆ್ಯಂಡ್ ರಾಘವ ಅವ್ರ ಕ್ಯಾರೆಕ್ಟ್ರು ಹಾಗೇನೆ, ಅವ್ರ ಪಾಡಿಗೆ ಕ್ಯಾಬ್ ಓಡಿಸ್ಕೊಂಡು ಓಡ್ ಹೋಗ್ತಾನೇ ಇರೋದು, ಅವ್ನ ಹಿಂದೆ ಕ್ಯಾಮ್ರಾ ಹೋಗ್ತಾನೇ ಇರೋದು. ನಾವು ಬಿಡಿ, ನಮ್ದು ಗೋಪಿ ಸರ್ ಜಾಸ್ತಿ ಕಾಂಬಿನೇಷನ್ ಇತ್ತು. ಬನ್ನಿ ಸರ್ ಒಂದು ಮಜಾ ಮಾಡೋಣ, ಬನ್ನಿ ಸರ್ ಕಾಫಿ ಕುಡ್ಕೊಂಡು ಬರೋಣ, ನಾವು ಮಜಾ ಮಾಡ್ತಿದ್ವಿ. ಹಾಗೆ ಇವರೇ ಪಾಪ ಹಗಲು ರಾತ್ರಿ ನಿದ್ದೆಗೆಟ್ಟು ಗಾಡಿ ಓಡಿಸಿ ಓಡಿಸಿ ಓಡಿಸಿ
ಕೊನ್ ಕೊನೆಗೆ ಮೇಕಪ್ ಇಲ್ಲ, ಹಂಗೆ ಬಂದ್ಬಿಡ್ತದು.
ತುಂಬಾ ಗಾಡಿ ಓಡಿಸಿದಾರಪ್ಪ.
Thank you and all.
Thank you.
Finally Kannada ಪ್ರೇಕ್ಷಕರಿಗೆ ಒಂದು ಮಾತು ಹೇಳಿ.
ಈ ಖಂಡಿತ Bisi Bisi Ice cream ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಿದೆ ಜುಲೈ ಐದಕ್ಕೆ. ಇವತ್ತು ನಮ್ಮ ಪ್ರೀಮಿಯರ್ ಶೋ ಆಯಿತು. Seems positive response. ನೀವು ಕೂಡ ಆ, ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾ ನೋಡಿ ಆಮ್, ಹಾರೈಸಿ ನಮ್ಮನ್ನ ಅಷ್ಟೇ.
ಸೇಮ್ ಸೇಮ್, ಇವ್ರು ಹೇಳಿದ್ದೆಲ್ಲ ಸೇಮ್ ಸೇಮ್.
Copy paste.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾ, ಕಾಪಿ ಪೇಸ್ಟ್. ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
All the best, thank you.
Thank you, thank you so much, thank you.
Thank you, thank you.